ಕಳೆದ 4 ವರ್ಷಗಳಿಂದ ಸಂಚಾರ ಸ್ಥಗಿತಗೊಂಡಿದ್ದ ನಾಪೋಕ್ಲು, ಬಾವಲಿ, ಎಡಪಾಲ, ಕಡಂಗ, ಕೆದ್ದಮುಳ್ಳೂರು, ವಿರಾಜಪೇಟೆ ಮಾರ್ಗವಾಗಿ ಮೈಸೂರಿಗೆ ತೆರಳುತ್ತಿದ್ದ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಸೇರಿದ ನೂತನ ಬಸ್ ಸಂಚಾರಕ್ಕೆ ಶಾಸಕ ಎಸ್ ಪೊನ್ನಣ್ಣ ನಾಪೋಕ್ಲುವಿನಲ್ಲಿ ಚಾಲನೆ ನೀಡಿದರು. ಈ ವ್ಯಾಪ್ತಿಯ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಬಸ್ ಸೇವೆ ಪುನಾರಂಭಗೊಂಡಿರಲಿಲ್ಲ. ಬಸ್ ಸೇವೆಯನ್ನು ಪುನರಾರಂಭಿಸುವಂತೆ ಈ ವ್ಯಾಪ್ತಿಯ ಸಾರ್ವಜನಿಕರು ವಿರಾಜಪೇಟೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣನವರ ಗಮನಕ್ಕೆ ತಂದಿದ್ದರು. ಇದಕ್ಕೆ ಸ್ಪಂದಿಸಿದ ಶಾಸಕ ಪೊನ್ನಣ್ಣ ಬಸ್ ಸೇವೆ ಒದಗಿಸಿ ಬಸ್ ಚಲಾಯಿಸುವ ಮೂಲಕ ನೂತನ ಬಸ್ ಸಂಚಾರಕ್ಕೆ ನಾಪೋಕ್ಲುವಿನಲ್ಲಿ ಅಧಿಕೃತವಾಗಿ ಚಾಲನೆ ನೀಡಿದರು. ಈ ಸಂದರ್ಭ ಶಾಸಕ ಪೊನ್ನಣ್ಣ ಮಾತನಾಡಿ, ಸ್ಥಳೀಯರ ಬೇಡಿಕೆಗೆ ಸ್ಪಂದಿಸಿ ಕಳೆದ 4 ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಬಸ್ ಸಂಚಾರವನ್ನು ಮತ್ತೆ ಚಾಲನೆಗೆ ತಂದಿದ್ದೇವೆ. ಹಲವಾರು ಮನವಿಗಳ ನಂತರ ಕೆಎಸ್ಆರ್ಟಿಸಿಯವರು ಮನವಿಗೆ ಸ್ಪಂದಿಸಿ ರಸ್ತೆ ಸಂಚಾರಕ್ಕೆ ಅನುಮತಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸಂಚರಿಸುವ ರಸ್ತೆ ಇದಾಗಿದೆ. ಅಲ್ಲದೆ ವಿದ್ಯಾರ್ಥಿಗಳೇ ಹೆಚ್ಚಾಗಿ ಓಡಾಡುವುದರಿಂದ ಬಸ್ ವ್ಯವಸ್ಥೆ ತುಂಬಾ ಅನುಕೂಲಕರವಾಗಲಿದೆ ಎಂದು ತಿಳಿಸಿದರು. 4 ವರ್ಷಗಳ ಹಿಂದೆ ಸಂಚರಿಸುತ್ತಿದ್ದ ಬಸ್ ಮೈಸೂರು ಡಿಪೋಗೆ ಸೇರಿದ್ದಾಗಿತ್ತು. ನೂತನ ಬಸ್ ಮಡಿಕೇರಿ ಡಿಪೋಗೆ ಸೇರಿದ್ದು, ಮಡಿಕೇರಿಯಿಂದ ಬೆಳಗ್ಗೆ 7 ಗಂಟೆಗೆ ಹೊರಟು ನಾಪೋಕ್ಲು, ಬಾವಲಿ, ಎಡಪಾಲ, ಕಡಂಗ, ಕೆದಮುಳ್ಳೂರು, ವಿರಾಜಪೇಟೆ ಮಾರ್ಗವಾಗಿ ಮೈಸೂರು ಸಂಚರಿಸಲಿದೆ. ಸಂಜೆ 3:30ಕ್ಕೆ ವಿರಾಜಪೇಟೆಯಿಂದ ಹೊರಡಲಿದೆ. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಜಮ್ಮಡ ಸೋಮಣ್ಣ, ನಾಪೋಕ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಉಪಾಧ್ಯಕ್ಷೆ ಶಶಿ ಮಂದಣ್ಣ, ಕೆಡಿಪಿ ಸದಸ್ಯ ಲವಚಿನ್ನಪ್ಪ, ವಲಯಾಧ್ಯಕ್ಷ ಕುಶು ಕುಶಾಲಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ಥಳೀಯರ ಬೇಡಿಕೆ ಇತ್ತು. ಮಡಿಕೇರಿ, ಎಡಪಾಲ, ಕ್ರಿಶ್ಚಿಯನ್ ಕಾಲೋನಿ, ನಾಪೋಕ್ಲು, ವಿರಾಜಪೇಟೆ, ಮೈಸೂರು ಈ ಒಂದು ಸಂಚಾರಕ್ಕೆ ಇದ್ದಂಥ ಮೊದಲು ಒಂದು 4 ವರ್ಷಗಳ ಹಿಂದೆ ನಿಂತೋಗಿರುವಂಥ ಒಂದು ಬಸ್ಸಿನ ಸಂಚಾರದ ರೂಟ್ ಏನಿದೆ, ಅದನ್ನು ಮತ್ತೆ ಚಾಲನೆ ಕೊಡಬೇಕು ಅಂತ. ಅದರಂತೆ ಭಾಳಷ್ಟು ಮನವಿಗಳ ನಂತರ ಇವತ್ತು ಕೆಎಸ್ಆರ್ಟಿಸಿನವರು ಈ ರೂಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮಾನ್ಯ ಸಚಿವರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಭಾಳಷ್ಟು ಹೆಚ್ಚು ಸಂಚಾರ ಆಗುವಂಥ ಒಂದು ರಸ್ತೆ, ಇದರಿಂದ ಜನರಿಗೆ ಇದರಿಂದ ಅನುಕೂಲ ಆಗುತ್ತೆ. ಹೆಚ್ಚಾಗಿ ವಿದ್ಯಾರ್ಥಿಗಳು ಇದರಲ್ಲಿ ಓಡಾಡೋದು, ಅದು ಸಮಯಕ್ಕೆ ಸರಿಯಾಗಿ ಬಸ್ ಓಡಾಡಿ ಅವ್ರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಲಿ ಅಂತ ನಾನು ಇವತ್ತು ಹಾರೈಸ್ತೇನೆ. ಬೆಳಿಗ್ಗೆ ಎಷ್ಟೊತ್ತಿಗೆ ಹೊರಡ್ತದೆ?
ಸರ್, ಬೆಳಗ್ಗೆ 7 ಗಂಟೆಗೆ 7 ಗಂಟೆಗೆ ಹೊರಡುತ್ತೆ ಸರ್ ಬಸ್.
ಮಡಿಕೇರಿಯಿಂದ 7 ಗಂಟೆಗೆ ಹೊರಡ್ತದೆ.
ಕರೆಕ್ಟಾಗಿ ಶಾಲೆ ಟೈಮಿಗೆ ಕರೆಕ್ಟಾಗಿ.
ಯಾಕಂದರೆ ಉದ್ದೇಶ ಏನಂತ ಹೇಳಿದ್ರೆ, ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇರ್ತಾರಲ್ಲ, ಅವ್ರಿಗೆ ಅನುಕೂಲ ಆಗುತ್ತೆ ಇಡೀ ರೂಟ್
ಬೆಳಗ್ಗೆ ಮತ್ತು ಸಾಯಂಕಾಲ.
ಬೆಳಿಗ್ಗೆ ಮತ್ತು ಸಾಯಂಕಾಲ ಮೈಸೂರಿಂದ ಸೇಮ್ ರೂಟ್ ಟೈಮ್ಗೆ ಬರುತ್ತೆ, 3 ಗಂಟೆ.
ವಾಪಸ್ ಸೇಮ್ ರೂಟ್ ಬರುತ್ತೆ. ಸ್ಕೂಲ್ ಬಿಡೋ ಟೈಮಿಗೆ ಒಂದು 3:30 4 ಗಂಟೆಗೆ 4.